ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/6/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಸೇರಿದೆ. ನಿನ್ನೆ ಬಹುತೇಕ ಕಡೆ ಮಳೆಯಾಗಿದೆ ತುಮಕೂರು ಜಿಲ್ಲೆಯಲ್ಲಿ. ಸ್ನೇಹಿತರೆ, ಸಂತೆಯ ದೃಶ್ಯಗಳು. ನಾನು ಪದೇ ಪದೇ ಹೇಳುವ ವಾಕ್ಯ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅನ್ನೋದೇ ಒಂದು ವಿಸ್ಮಯ, ಸಂತೆ ಅನ್ನೋದೇ ಒಂದು ಅನುಭವಗಳ ಪಾಠ ಶಾಲೆ, ಸಂತೆ ಅನ್ನೋದೇ ಒಂದು ಅನುಭವಗಳ ಆಗರ. ಈ ಸಂತೆಯ ಅನುಭವಗಳನ್ನು ಪಡಿಬೇಕು ಅಂದರೆ ನಾವು ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು, ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಮಾತನಾಡಬೇಕು, ಅವರಲ್ಲಿರುವ ಜ್ಞಾನವನ್ನು ಪಡೆದುಕೊಳ್ಳಬೇಕು. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸಂತೆಯ ಕಾರ್ಯಚಟುವಟಿಕೆಯನ್ನು ಕ್ಯಾಮ್ರಾದಲ್ಲಿ ದಾಖಲೀಕರಣ ಮಾಡೋಣ. ಹಾ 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 ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್, 45 ಹೇಳ್ತಾ ಇದ್ದೀನಿ.
45? ಮೂರಕ್ಕೆ 45, 15 15. ಚೆನ್ನಾಗಿದೆ ಮರಿ.
ಹೆಚ್ಚು ಕಮ್ಮಿ ಕೊಡೋಣ.
ಏ ತುಂಬ ಚೆನ್ನಾಗಿದೆ ಮರಿ. ಆಗಲಿ, ಒಳ್ಳೇದಾಗಲಿ. ಯಜಮಾನ್ರ, ಏನು ಬೆಲೆ ಕಟ್ಟಿದ್ದಾರೆ ಅಡಿಕೆ?
32 ಹೇಳ್ತಾ ಇದ್ದೀವಿ, 28 ಬಂದರೆ ಕೊಡ್ತೀವಿ.
ಹೌದಾ? ವಾತ್ ಮರಿ ಅಲ್ವಾ?
ಎರಡು ವಾತ, ಎರಡು ಅವಳಿ ಜವಳಿ,
ಏ ಅವಳಿ ಜವಳಿ. ಓ ಹೋ ಹೋ ಹೋ, ಹೌದಾ?
ಒಂದೇ ಮೇಕೆವು.
ತಾಯಿ ಇದ, ತಾಯಿ ಇದೆಯಾ? ಇದ ತಾಯಿ ಇದಾ? ಇದೆಯಾ? ಪರವಾಗಿಲ್ಲ, ಅವಳಿ ಜವಳಿ. ಹಾಂ, ಇದರಲ್ಲೂ ಬರ್ತಾವ?